ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ಒಂದು ಹಾಸ್ಯಮಯವಾದ ಹಾಗೂ ಮೌಲ್ಯಾಧಾರಿತವಾದ ಒಂದು ಕಥೆಯನ್ನು ತಂದಿದ್ದೇನೆ. ಅದು ಯಾವುದೆಂದರೆ ತೆನಾಲಿ ರಾಮಕೃಷ್ಣನ ಕತೆ. ತೆನಾಲಿ ರಾಮಕೃಷ್ಣ ಈ ಹೆಸರನ್ನು ಕೇಳಿದ ಕೂಡಲೇ ಎಲ್ಲರ ಮುಖದಲ್ಲೂ ನಗು ಹಾಗೆ ಹರಳುತ್ತದೆ. ಏಕೆಂದರೆ ಇವನೊಬ್ಬ ಹಾಸ್ಯ ಹಾಗೂ ವಿಕಟ ಕವಿ ಎಂಬುದು ನಮಗೆಲ್ಲ ತಿಳಿದಿರುವ ವಿಚಾರ. ನಮ್ಮ ಹೆಮ್ಮೆಯ ಸಾಮ್ರಾಜ್ಯ ವಿಜಯನಗರ. ಈ ವಿಜಯನಗರ ಸಾಮ್ರಾಜ್ಯದ ಮಹಾ ಅರಸು ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಪ್ರಚಂಡ ಕವಿಯಾಗಿದ್ದವನು ಈ ರಾಮಕೃಷ್ಣ. ರಾಮಕೃಷ್ಣನಿಗೆ ಕನ್ನಡ, ತೆಲುಗು, ತಮಿಳು, ಮರಾಠಿ ಮತ್ತು ಸಂಸ್ಕೃತ ಇನ್ನು ಮುಂತಾದ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದ ಈ ಹಾಸ್ಯ ಚಕ್ರವರ್ತಿ ಎಂದು ಹೆಸರಾಗಿದ್ದ ತೆನಾಲಿ ರಾಮಕೃಷ್ಣನ ಜೀವನದ ಕಥೆಗಳನ್ನು ತುಂಬ ಹಾಸ್ಯಮಯವಾಗಿ ಚಿತ್ರಿಸಲಾಗಿದೆ. ಅಂಥ ಕಥೆಗಳನ್ನು ನೋಡೋಣ ಬನ್ನಿ. ಇಂದು ನಾನು ಹೇಳಲು ಹೊರಟಿರುವ ಕಥೆಯ ಹೆಸರು ತೆನಾಲಿ ರಾಮಕೃಷ್ಣ ಮತ್ತು ಕಳ್ಳರು ಎಂಬುದು. ಇದು ತುಂಬ ಹಾಸ್ಯಮಯವಾಗಿ ಕಥೆಯಾಗಿದೆ ಸ್ನೇಹಿತರೆ. ಈ ತೆನಾಲಿ ರಾಮಕೃಷ್ಣನು ಹಾಸ್ಯಕ್ಕೆ ಹೆಸರಾಗಿದ್ದವನು ಹಾಗೂ ಚತುರ್ಬುದ್ಧಿವಂತನೂ ಕೂಡ ಆಗಿದ್ದವನು. ಅವನು ಶ್ರೀಕೃಷ್ಣದೇವರಾಯನ ರಾಜ ದರ್ಬಾರಿನಲ್ಲಿ ಪ್ರಮುಖ ಕವಿರತ್ನನಾಗಿದ್ದವನು. ಹಾಗೆ ಅವನು ಪ್ರತಿದಿನದಂತೆ ಈ ದಿನವೂ ಸಹ ರಾಜ ದರ್ಬಾರನ್ನು ಮುಗಿಸಿಕೊಂಡು ಮನೆಗೆ ಬರುತ್ತಾನೆ. ಸಂಜೆಗೆ ಮನೆ ಬಂದಾಗ ಒಳಗೆ ಬರುವುದಕ್ಕೂ ಮುಂಚೆ ಕೈ ಕಾಲುಗಳಿಗೆ ನೀರನ್ನು ಹಾಕಿಕೊಂಡು ಮುಖವನ್ನು ತೊಳೆದುಕೊಂಡು ಒಳಗೆ ಬರುವ ವಾಡಿಕೆ ಇರುತ್ತದೆ. ಅದರಂತೆ ಅವನು ಪ್ರತಿದಿನದಂತೆ ತನ್ನ ಹಿತ್ತಲ ಮನೆಗೆ ಹೋಗಿ ಬಾವಿ ಹತ್ತಿರ ನೀರನ್ನು ತನ್ನ ಕಾಲಿಗೆ ಹಾಕಿಕೊಂಡು ಬರಲು ಹೋದಾಗ ಅಲ್ಲಿ ಯಾರೋ ಮಾತಾಡುತ್ತಿರುವುದು ಅವನಿಗೆ ಧ್ವನಿ ಕೇಳಿಸುತ್ತದೆ. ಅವರು ಕಳ್ಳರೆಂದು ಅವನು ಗ್ರಹಿಸುತ್ತಾನೆ. ಅವನ ಗ್ರಹಿಕೆಯು ಸರಿಯಾಗಿರುತ್ತದೆ. ಮೊದಲೇ ವಿಜಯನಗರ ಸಾಮ್ರಾಜ್ಯದಲ್ಲಿ ರಾಜ ಆಸ್ಥಾನಕ್ಕೂ ಸಹ ಕಳ್ಳತನದ ದೂರುಗಳು ಬಂದಿರುತ್ತವೆ. ಇದು ತೆನಾಲಿ ರಾಮಕೃಷ್ಣನಿಗೆ ಗೊತ್ತಿರುವುದರಿಂದ ಖಂಡಿತವಾಗಿಯೂ ಇವರು ಕಳ್ಳರೇ ನನ್ನ ಮೈ ನನ್ನ ಮನೆಗೆ ಬಂದು ಕಳ್ಳತನಕ್ಕೆ ಬಂದಿದ್ದಾರೆ ಎಂಬುದಾಗಿ ಅರಿತು ತನ್ನ ಚತುರ ಬುದ್ಧಿಯನ್ನು ಉಪಯೋಗಿಸುತ್ತಾನೆ. ಇತ್ತ ಕಳ್ಳರು ತೆನಾಲಿ ರಾಮಕೃಷ್ಣನು ರಾಜನ ಆಸ್ಥಾನದಲ್ಲಿ ರಾಜ ಮರ್ಯಾದೆ ಹೊಂದಿರುವ ಕವಿಯಾಗಿದ್ದು ಪ್ರತಿದಿನವೂ ರಾಜರನ್ನು ಸಂತೋಷಪಡಿಸಿ ಚಿನ್ನ ಬೆಳ್ಳಿ ನಾಣ್ಯಗಳನ್ನು ಬಹುಮಾನವಾಗಿ ಪಡೆದು ತಂದು ತನ್ನ ಮನೆಯಲ್ಲಿ ಶೇಖರಿಸಿಟ್ಟಿರುತ್ತಾನೆ. ಇವನ ಮನೆಗೆ ಕನ್ನ ಹಾಕಿದರೆ ನಮಗೆ ಹೆಚ್ಚು ಐಶ್ವರ್ಯ ಒಂದೇ ಕಡೆಗೆ ಸಿಗುತ್ತದೆ ಎಂದು ಯೋಚಿಸಿ ಅಂದು ರಾತ್ರಿ ತೆನಾಲಿ ರಾಮಕೃಷ್ಣನ ಮನೆಗೆ ಕನ್ನ ಹಾಕಲು ತೀರ್ಮಾನಿಸಿ ಕತ್ತಲೆಯಾಗುತ್ತಲೇ ಬಂದು ತೆನಾಲಿ ರಾಮಕೃಷ್ಣನ ಮನೆಯ ಹಿತ್ತಲಿನಲ್ಲಿ ಗಿಡಗಳ ಸಂದಿನಲ್ಲಿ ಬಚ್ಚಿಟ್ಟುಕೊಂಡಿರುತ್ತಾರೆ. ಇತ್ತ ರಾಮಕೃಷ್ಣನು ಕಳ್ಳರು ಬಂದಿರುವುದನ್ನು ಅರಿತು ತನ್ನ ಹೆಂಡತಿಯನ್ನು ಹಿತ್ತಲ ಕಡೆಗೆ ಕರೆಯುತ್ತಾನೆ. ಕರೆದು ಸ್ವಲ್ಪ ನೀರು ಕೊಡು ಎಂದು ಕೇಳುತ್ತಾನೆ. ಆಗ ಅವಳು ಒಂದು ಬಿಂದಿಗೆಯಲ್ಲಿ ನೀರನ್ನು ತಂದುಕೊಡುತ್ತಾಳೆ. ಅದನ್ನು ಅವನು ಬಾಯಿಗೆ ಹಾಕಿಕೊಂಡು ಬಾಯಿಯನ್ನು ಮುಕ್ಕಳಿಸಿ ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ ಕಳ್ಳರ ಮೇಲೆ ಉಗಿಯುತ್ತಾನೆ. ಅವನು ನೀರನ್ನು ಪದೇ ಪದೇ ಅದೇ ರೀತಿ ಮಾಡಿ ಸರಿಯಾಗಿ ಕಳ್ಳರ ಮೇಲೆ ಉಗಿಯುತ್ತಿರುತ್ತಾನೆ. ಅವರು ಮೇಲೆ ಮುಕ್ಕಳಿಸಿದ ಬಾಯಿಂದ ಬಂದ ನೀರನ್ನು ಮೇಲೆ ಬಿದ್ದರೂ ಸಹ ಮಾತಾಡುವಂತಿಲ್ಲ, ಹಾಗೆ ಸುಮ್ಮನೆ ಕುಳಿತಿರುತ್ತಾರೆ. ಇದೇ ರೀತಿ ಅವನು ಐದಾರು ಬಿಂದಿಗೆ ನೀರನ್ನು ತೆಗೆಸಿ ತೆಗೆಸಿಕೊಂಡು ಹಾಗೆ ಮುಕ್ಕಳಿಸಿ ಮುಕ್ಕಳಿಸಿ ಅವರ ಮೇಲೆಲ್ಲ ಬಾಯಿಂದ ಬಂದ ಕೆಟ್ಟ ನೀರನ್ನು ಹಾಕುತ್ತಾನೆ. ಹೆಂಡತಿ ಅನುಮಾನ ವ್ಯಕ್ತಪಡಿಸಿ, ನಿಮಗೆ ಏನಾಗಿದೆ, ಈ ರೀತಿ ಯಾಕೆ ಬಾಯಿಂದ ನೀರನ್ನು ಮುಕ್ಕಳಿಸುತ್ತಿದ್ದೀರಾ ಪದೇ ಪದೇ ಎಂದು ಕೇಳಿದಾಗ ತೆನಾಲಿರಾಮನು, ಇವತ್ತು ರಾಜ ಆಸ್ಥಾನದಲ್ಲಿ ಒಳ್ಳೆಯ ಭರ್ಜರಿ ಭೋಜನವಿತ್ತು, ಆದ್ದರಿಂದ ಬಾಯಿಯನ್ನು ಮುಕ್ಕಳಿಸುತ್ತಿದ್ದೇನೆ ಎಂದು ಅವನ ಹೆಂಡತಿಗೆ ಹೇಳುತ್ತಾನೆ. ಆ ನಂತರ ಮನೆಯೊಳಗೆ ಹೋಗಿ ಕಳ್ಳರಿಗೆ ಕೇಳುವಂತೆ ತೆನಾಲಿ ರಾಮಕೃಷ್ಣನು ಹೇಳುತ್ತಾನೆ, ಏ ಲೇ ಹೆಂಡತಿಯೇ, ನಮ್ಮ ರಾಜ್ಯದಲ್ಲಿ ಕಳ್ಳತನ ಹೆಚ್ಚಾಗಿದೆಯಂತೆ, ಕಳ್ಳಕಾಕರ ಹಲ್ಲೆಗಳು ಎಲ್ಲೆ ಮೀರಿದವಂತೆ. ಆದ್ದರಿಂದ ನಮ್ಮ ಮನೆಯಲ್ಲಿರುವ ಎಲ್ಲ ಐಶ್ವರ್ಯ, ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ನಾಣ್ಯಗಳನ್ನು ಈ ಗಂಟಿನಲ್ಲಿ ಕಟ್ಟಿ ನಮ್ಮ ಬಾವಿಯೊಳಗೆ ಬಿಡೋಣ. ಆಗ ಕಳ್ಳರು ಮನೆಗೆ ಕನ್ನ ಹಾಕಿದರೂ ಅವರಿಗೆ ಏನೂ ಸಿಗುವುದಿಲ್ಲ ಎಂದು ಕಳ್ಳರಿಗೆ ಕೇಳುವ ರೀತಿ ಕೂಗಿ ಕೂಗಿ ಹೇಳುತ್ತಾನೆ ತೆನಾಲಿ ರಾಮಕೃಷ್ಣ. ಆಗ ಕಳ್ಳರು ಹಿತ್ತಲಿನಿಂದ ಅವನು ಹೇಳಿದ ಮಾತುಗಳನ್ನು ಕೇಳಿಸಿಕೊಂಡು ನಿಜವೆಂದು ನಂಬಿಕೊಳ್ಳುತ್ತಾರೆ. ತಾವು ಬಂದ ಕೆಲಸ ಇನ್ನೂ ಸಲೀಸಾಯಿತಲ್ಲ, ಬಾವಿಯಲ್ಲಿ ಇಳಿದು ಆ ಚೀಲವನ್ನು ಎತ್ತುಕೊಂಡು ಹೋದರೆ ಮುಗಿಯಿತು, ಒಳಗೆ ಒಳಗಡೆ ಹೋಗಿ ಕನ್ನ ಹಾಕುವ ಅವಶ್ಯಕತೆಯೇ ಇಲ್ಲ ಎಂದು ಎಲ್ಲ ಕಳ್ಳರು ತುಂಬ ಖುಷಿಪಡುತ್ತಾರೆ. ಇತ್ತ ಮನೆಯೊಳಗೆ ತೆನಾಲಿರಾಮ ಅವನ ಹೆಂಡತಿಗೆ ಹೇಳಿ ಮನೆಯಲ್ಲಿ ಮುರಿದ ಮತ್ತು ಹಳೆಯ ಪಾತ್ರೆ ಸಾಮಾನುಗಳು ಹಾಗೂ ಒಂದು ಕಲ್ಲು ಎಲ್ಲ ವಸ್ತುಗಳನ್ನು ಒಂದು ಚೀಲದೊಳಗೆ ಹಾಕಿ ಅದನ್ನು ಗಟ್ಟಿಯಾಗಿ ಕಟ್ಟಿ ಅವನ ಹೆಂಡತಿಯ ಜೊತೆ ಅದನ್ನು ಎತ್ತಿಕೊಂಡು ಬಂದು ಹಿತ್ತಲಿನಲ್ಲಿದ್ದ ಬಾವಿಯೊಳಗೆ ಇಳಿಬಿಡುತ್ತಾರೆ. ಹಾಗೆ ಅಲ್ಲಿದ್ದ ಹಗ್ಗವನ್ನು ಸಹ ಎತ್ತಿಕೊಂಡು ಮನೆಯೊಳಗೆ ಬರುತ್ತಾರೆ. ಮನೆಯೊಳಗೆ ಬಂದ ಗಂಡ ಹೆಂಡತಿ ಇಬ್ಬರು ತೆನಾಲಿ ರಾಮಕೃಷ್ಣನು ಮತ್ತೆ ಕಳ್ಳರಿಗೆ ಕೇಳುವಂತೆ, ಲೇ, ನಮ್ಮ ಎಲ್ಲ ಆಭರಣ ವಸ್ತುಗಳನ್ನು, ಬೆಲೆ ಬಾಳುವ ವಸ್ತುಗಳನ್ನು ಆ ಚೀಲದಲ್ಲಿ ಕಟ್ಟಿ ಬಾವಿಯೊಳಗೆ ಬಿಟ್ಟಿದ್ದಾಯಿತು, ಇನ್ನು ಯಾವ ಕಳ್ಳರು ಬಂದರೂ ನಮ್ಮ ನನ್ನ ಮನೆಯಲ್ಲಿ ಏನೂ ಸಿಗುವುದಿಲ್ಲ ಎಂದು ಹೇಳುತ್ತಾನೆ.
ಬಾಗಿಲು ಹಾಕಿಕೋ, ನಾವು ನೆಮ್ಮದಿಯಿಂದ ಮಲಗಿಕೊಳ್ಳೋಣ ಎಂದು ಅವನ ಹೆಂಡತಿಗೆ ಹೇಳುತ್ತಾನೆ. ಅವನ ಹೆಂಡತಿಗೆ ಅವನ ವರ್ತನೆಯು ಸ್ವಲ್ಪವೂ ಅರ್ಥವಾಗುವುದೇ ಇಲ್ಲ. ಮೊದಲಿಗೆ ಬಂದು ಬಾಯಿ ಮುಕ್ಕಳಿಸಲು ಐದಾರು ಬಿಂದಿಗೆ ನೀರನ್ನು ಕೇಳಿದರು. ನಂತರ ಹಳೆಯ ವಸ್ತುಗಳನ್ನೆಲ್ಲ ಒಂದು ಚೀಲದಲ್ಲಿ ಕಟ್ಟಿ ಬಾವಿಗೆ ಎಸೆದಿದ್ದಾರೆ, ಏನು ಮಾಡುತ್ತಿದ್ದಾರೆ ಇವರು ಎಂದು ಅವನ ಹೆಂಡತಿ ಅವನನ್ನು ಕೇಳಿದಾಗ ಅವನು ಅವಳ ಕಿವಿಯಲ್ಲಿ ಹೇಳುತ್ತಾನೆ, ಲೇ ಹೆಂಡತಿಯೇ, ನಮ್ಮ ಹಿತ್ತಲಿನಲ್ಲಿ ಕಳ್ಳರು ಬಂದಿದ್ದಾರೆ ನಮ್ಮ ಮನೆಗೆ ಕನ್ನ ಹಾಕಲು. ನಾನು ಮನೆಗೆ ಬಂದಾಗ ಹಿತ್ತಲಿನಲ್ಲಿ ಕೈಕಾಲು ಮುಖ ತೊಳೆಯಲು ಹೋದಾಗ ಅವರು ಮಾತಾಡಿಕೊಳ್ಳುವುದನ್ನು ಕೇಳಿಸಿಕೊಂಡೆ. ಆದ್ದರಿಂದ ನಾನು ಪದೇ ಪದೇ ಬಿಂದಿಗೆಯಲ್ಲಿ ನೀರನ್ನು ತರಿಸಿಕೊಂಡು ಮುಕ್ಕಳಿಸಿ ಮುಕ್ಕಳಿಸಿ ಅವರ ಮೇಲೆ ಉಗಿದೆ. ಅಷ್ಟೇ ಅಲ್ಲದೆ ಅವರಿಗೆ ಕೇಳುವಂತೆ ನಮ್ಮ ಮನೆಯ ಎಲ್ಲ ಆಭರಣ ವಸ್ತುಗಳನ್ನು ಬಾವಿಗೆ ಚೀಲದಲ್ಲಿ ಹಾಕಿ ಕಟ್ಟಿ ಬಿಡುತ್ತಿದ್ದೇನೆ ಎಂದು ಅವರಿಗೆ ಕೇಳುವ ರೀತಿ ಹೇಳಿದ್ದೇನೆ. ಆದ್ದರಿಂದ ಅವರು ನಮ್ಮ ಮನೆಗೆ ಕನ್ನ ಹಾಕುವುದಿಲ್ಲ, ಬದಲಿಗೆ ಬಾವಿಯಲ್ಲಿ ನೀರನ್ನು ತೋಡಿಕೊಂಡು ಬೆಳಗಾಗುವವರೆಗೂ ಕಷ್ಟಪಡುತ್ತಾರೆ. ಬೆಳಿಗ್ಗೆ ರಾಜ್ಯ ಭಟರನ್ನು ಕರೆಸಿ ಕಾರಾಗೃಹಕ್ಕೆ ಕಳಿಸೋಣ ಎಂದು ತನ್ನ ಉಪಾಯವನ್ನು ಅವನ ಹೆಂಡತಿ ಕಿವಿಯಲ್ಲಿ ಮೆಲ್ಲಗೆ ಹೇಳುತ್ತಾನೆ. ಮತ್ತೆ ಮತ್ತೆ ಕಳ್ಳರಿಗೆ ಕೇಳುವಂತೆ ರಾಮಕೃಷ್ಣನು, ಹುಷಾರು ಕಣೆ ಹುಷಾರು, ಕಳ್ಳರ ಭಯ ಜಾಸ್ತಿಯಾಗಿದೆ, ಆದ್ದರಿಂದ ನಮ್ಮ ಒಡವೆಗಳು ವಸ್ತುಗಳನ್ನೆಲ್ಲ ಬಾವಿಗೆ ಹಗ್ಗ ಕಟ್ಟಿ ಚೀಲದಲ್ಲಾಕಿ ಬಿಟ್ಟಿರುವುದು ಯಾರಿಗೂ ಹೇಳಬೇಡ. ನಾವು ಈಗ ಆತಂಕವಿಲ್ಲದೆ ನೆಮ್ಮದಿಯಾಗಿ ನಿದ್ದೆಗೆ ಹೋಗಬಹುದು ಎಂದು ಹೇಳುತ್ತಾನೆ. ಹಾಗೆ ಹೇಳಿ ಬಾಗಿಲನ್ನು ಭದ್ರಪಡಿಸಿಕೊಂಡು ಇಬ್ಬರು ಸಹ ಮಲಗುತ್ತಾರೆ. ಇತ್ತ ಕಳ್ಳರು ಅವರು ಮಲಗಿದ್ದನ್ನು ದೃಢಪಡಿಸಿಕೊಂಡು ಬಾವಿಯಿಂದ ನೀರನ್ನು ಆಚೆ ತೆಗೆಯಲು ಪ್ರಾರಂಭಿಸುತ್ತಾರೆ. ಅವರು ರಾತ್ರಿ ಪೂರ ಬಾವಿಯಿಂದ ನೀರನ್ನು ಖಾಲಿ ಮಾಡಲು ನೀರನ್ನು ಸೇದಿ ಹೊರಗಡೆ ಆಚೆ ಚೆಲ್ಲುತ್ತಿರುತ್ತಾರೆ. ಆ ನೀರು ಸೀದಾ ತನ್ನ ಎಲ್ಲ ಹಿತ್ತಲ ಗಿಡಗಳಿಗೆ ಹೋಗುವಂತೆ ರಾಮಕೃಷ್ಣ ಮಾಡಿರುತ್ತಾನೆ. ಇತ್ತ ತೆನಾಲಿ ರಾಮಕೃಷ್ಣ ಮಾತು ನಂಬಿಕೊಂಡು ಕಳ್ಳರು ರಾತ್ರಿ ಪೂರ ನೀರನ್ನು ಸೇದಿ ಸೇದಿ ಬಾವಿಯಿಂದ ನೀರನ್ನು ಖಾಲಿಯಾಗುವಂತೆ ಮಾಡುತ್ತಾರೆ. ಆದರೆ ಅಷ್ಟರಲ್ಲಿ ಬೆಳಗಾಗುವ ಸಮಯ ಬಂದಿರ್ತದೆ. ಮುಂಜಾನೆ ಇನ್ನೇನು ನೀರು ಖಾಲಿಯಾಗಿ ಅದರಲ್ಲಿ ಬಿಟ್ಟಿದ್ದ ಚೀಲ ಅವರಿಗೆ ಸಿಗುತ್ತದೆ ಎಂದುಕೊಂಡು ಅದನ್ನು ಮೇಲೆತ್ತಿ ನೋಡಿದರೆ ಅದರಲ್ಲಿ ರಾಮಕೃಷ್ಣನ ಮನೆಯ ಮುರಿದ ವಸ್ತುಗಳು, ಪಾತ್ರೆಗಳು, ಹಳೆಯ ಪಾತ್ರೆಗಳು ಹಾಗೂ ಒಂದು ದೊಡ್ಡ ಕಲ್ಲು ಸಹ ಇರುತ್ತದೆ. ಇದನ್ನು ನೋಡಿ ಅವರು ತಾವು ಮೋಸ ಹೋದೆವು ಎಂದುಕೊಂಡು ಬರು ಇರುತ್ತಾರೆ. ಅಷ್ಟರಲ್ಲಿ ರಾಜಭಟರು ಅಲ್ಲಿಗೆ ಬಂದು ಅವರನ್ನು ಹಿಡಿದುಕೊಂಡು ಕಾರಾಗೃಹಕ್ಕೆ ಕರೆದುಕೊಂಡು ಹೋಗುತ್ತಾರೆ. ನಂತರ ತೆನಾಲಿರಾಮನು ಬೆಳಿಗ್ಗೆ ಎದ್ದು ರಾಜಸಭೆಗೆ ಹೋದಾಗ ಶ್ರೀಕೃಷ್ಣ ದೇವರಾಯನು ಅವನಿಗೆ ಶಬಾಷ್ಗಿರಿಯನ್ನು ಕೊಡುತ್ತಾನೆ. ತೆನಾಲಿ ರಾಮಕೃಷ್ಣ, ನಿನ್ನ ಬುದ್ಧಿವಂತಿಕೆಯಿಂದ ರಾಜ್ಯದಲ್ಲಿ ಕಳ್ಳತನದ ಭಯದ ವಾತಾವರಣವು ನಿವಾರಿಸಿ ಆ ಕಳ್ಳಕಾಕರನ್ನು ಕಾರಾಗೃಹಕ್ಕೆ ಕಳಿಸಿದೆ. ನಿನ್ನ ಬುದ್ಧಿವಂತಿಕೆ ನೀನೇ ಸಾಟಿ ಎಂದು ಅವನಿಗೆ ಮತ್ತೆ ಶಬಾಸ್ಗಿರಿ ಹೇಳಿ ಅವನಿಗೆ ಚಿನ್ನ ಬೆಳ್ಳಿ ನಾಣ್ಯಗಳನ್ನು ಕೊಡುತ್ತಾರೆ. ಹೀಗೆ ತೆನಾಲಿ ರಾಮಕೃಷ್ಣ ತನ್ನ ಬುದ್ಧಿವಂತಿಕೆಯಿಂದ ತನ್ನ ಮನೆಗೆ ಕನ್ನ ಹಾಕುವುದನ್ನು ತಪ್ಪಿಸಿ, ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಇದ್ದ ಕಳ್ಳತನದ ಭಯ ವಾತಾವರಣವನ್ನು ನಿವಾರಿಸಿ ಕಳ್ಳರನ್ನು ಹಿಡಿದುಕೊಟ್ಟಿದ್ದಲ್ಲದೆ ಅವರನ್ನು ಕಾರಾಗೃಹಕ್ಕೆ ಕಳಿಸಿ ರಾಜ್ಯದಲ್ಲಿ ನಿರ್ಭೀತ ವಾತಾವರಣವನ್ನು ನಿರ್ಮಿಸುತ್ತಾನೆ. ಹೀಗೆ ಸ್ನೇಹಿತರೆ, ತೆನಾಲಿ ರಾಮಕೃಷ್ಣನು ಎಷ್ಟೇ ಹಾಸ್ಯ ಚಟುವಟಿಕೆಗಳಲ್ಲಿ ಇದ್ದರೂ ಸಹ ಅವನು ರಾಜ್ಯಕ್ಕೆ ಸದಾ ಸಹಾಯ ಮಾಡುತ್ತಲೇ ಬಂದಿರುತ್ತಾನೆ. ಇದಕ್ಕಾಗಿ ಅವನು ಶ್ರೀಕೃಷ್ಣ ದೇವರಾಯನ ನೆಚ್ಚಿನ ಕವಿಯಾಗಿರುತ್ತಾನೆ. ಸ್ನೇಹಿತರೆ, ಇದರಿಂದ ನಮಗೆ ತಿಳಿಯುವುದೇನೆಂದರೆ ಬುದ್ಧಿವಂತಿಕೆ ಇದ್ದರೆ ಎಂಥದೇ ಕಷ್ಟದ ಪರಿಸ್ಥಿತಿಯನ್ನು ಎದೆಗುಂದದೆ ನಮ್ಮ ಬುದ್ಧಿಯನ್ನು ಉಪಯೋಗಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿಕೊಳ್ಳಬೇಕು ಎಂದು ಅರ್ಥವಾಗುತ್ತದೆ. ಸ್ನೇಹಿತರೆ, ಹೀಗೆ ತೆನಾಲಿರಾಮನ ರೀತಿ ನಾವು ಬುದ್ಧಿವಂತರಾಗೋಣ, ನಾವು ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋಣ, ಹಾಗೆ ದೇಶವನ್ನು ರಕ್ಷಿಸೋಣ ಎಂದು ಹೇಳುತ್ತಾ ಇವತ್ತಿನ ತೆನಾಲಿ ರಾಮಕೃಷ್ಣನ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು.